ಇನ್ಕಮ್ ಟ್ಯಾಕ್ಸು, ED, CBI, ನ್ಯಾಯಾಲಯಗಳು ನರೇಂದ್ರ ಮೋದಿ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾರೆ.
BJP ನೇತೃತ್ವದ ಕೇಂದ್ರ ಸರ್ಕಾರ ಯಾವ ರೀತಿ ವೆಸ್ಟ್ ಬೆಂಗಾಲ್ನಲ್ಲಿ ಮಾಡಿದೆ, ಯಾವ ರೀತಿ ಡೆಲ್ಲಿಯಲ್ಲಿ ಮಾಡಿದೆ, ಯಾವ ರೀತಿ ತಮಿಳುನಾಡಲ್ಲಿ ಮಾಡಿದೆ, ಇನ್ನಿತರ ರಾಜ್ಯಗಳು ಮಾಡಿದೆ, ಅದನ್ನು ನಮ್ಮ ರಾಜ್ಯದಲ್ಲೂ ಕೂಡ ಘನತೆವತ್ತ ರಾಜ್ಯಪಾಲರ ಮುಖಾಂತರ ಇಂಥ ಒಂದು ಕೆಟ್ಟ ಸಂಪ್ರದಾಯವನ್ನು ಹಾಕಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ.
ಏಕಾಏಕಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಸರಿ?
ಇವ್ರು ಏನೇ ತಿಪ್ಪರ್ಲಾಗಾಕಿದ್ರೂ Congress ಪಕ್ಷ 5 ವರ್ಷಗಳವರೆಗೆ ಅಲುಗಾಡಿಸಲಿಕ್ಕೆ ಸಾಧ್ಯ ಇಲ್ಲ.
When there is a no case, then try to make a case.
BJP ಯಾವತ್ತಿಗೂ ಪ್ರಜಾಪ್ರಭುತ್ವ ವಿರೋಧಿ.
ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳ ಇವತ್ತು ರಾಜ್ಯಪಾಲರ ಕಚೇರಿಯ ಮುಖಾಂತರ ಸರ್ಕಾರವನ್ನ ಅಸ್ಥಿರ ಮಾಡುವಂತ, ಬೆದರಿಸುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತೇನು ದೂರುದಾರರು ದೂರನ್ನ ಕೊಟ್ಟಿದ್ದಾರೆ, ಆ ದೂರು ಹಿಂದೆ ಯಾವುದೇ ಸಂಸ್ಥೆಗೆ, ಲೋಕಾಯುಕ್ತಕ್ಕಾಗಲಿ ಅಥವಾ ಬೇರೆ ಸಂಬಂಧಪಟ್ಟಂತ ಏಜೆನ್ಸಿಗಳ ಮುಂದೆ ಇವರು ಇವತ್ತಿನವರೆಗೂ ಕೂಡ ದೂರನ್ನ ಕೊಟ್ಟಿಲ್ಲ. ಏಕಾಏಕಿ ರಾಜ್ಯಪಾಲರಿಗೆ ನೇರವಾಗಿ ಕೊಟ್ಬಿಟ್ಟು ತನಿಖೆನೇ ಆಗದೆ, ವಿಚಾರಗಳು ಚರ್ಚೆಗೆ ಆಗದೆ ಏಕಾಏಕಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಸರಿ ಒಬ್ಬ ಮುಖ್ಯಮಂತ್ರಿಗಳ ಮೇಲೆ ಅಂತಕ್ಕಂಥದ್ದು. ನಾಳೆ ಎಲ್ಲರೂ ಒಂದೊಂದು ಅರ್ಜಿ ಒಬ್ಬೊಬ್ಬರ ಮೇಲೆ ಕೊಡ್ತಾನೆ ಇರ್ತಾರೆ. ಹಾಗಾದ್ರೆ ಎಲ್ರಿಗೂ ಅವರು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾರೆ ಅಂತಂದ್ರೆ ಯಾವ್ದಾರ ಒಂದು ಸಂಸ್ಥೆಯಿಂದ ತನಿಖೆ ಆಗ್ಬೇಕು, ಲೋಕಾಯುಕ್ತದಿಂದ ಆಗ್ಬೇಕು, ಇಲ್ಲ ಪೊಲೀಸ್ ಇಲಾಖೆಯಿಂದ ಆಗ್ಬೇಕು, ಅಥವಾ ಬೇರೆ ಯಾವುದೇ ಸರ್ಕಾರ ನೇಮಿಸ್ತಕ್ಕಂಥ ಸಂಸ್ಥೆಗಳಿಂದ ತನಿಖೆ ಆಗ್ಬೇಕು. ಆ ತನಿಖೆಯಲ್ಲಿ ತಪ್ಪಿತಸ್ಥರು ಅಂತೇಳಿ ಗೊತ್ತಾದಾಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ಬೇಕೇ ವಿನಃ ಇದೊಂದು ರಾಜಕೀಯ ದುರುದ್ದೇಶದಿಂದ BJP ಯವರು ಮತ್ತು JDSನವರು ಏನೋ ಮಾಡ್ಬಿಡ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಸಾಧ್ಯವಾಗೋದಿಲ್ಲ. ನ್ಯಾಯಾಲಯ ಇದೆ, ನ್ಯಾಯಾಲಯದಲ್ಲಿ ಎಲ್ಲವನ್ನು ಕೂಡ ನಾವು ಪ್ರಶ್ನೆ ಮಾಡ್ತೇವೆ. ಇವತ್ತು ಎಲ್ಲ ವಿಚಾರವನ್ನ ಕೂಡ ಎಳೆ ಎಳೆಯಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದು ಪಕ್ಷದ ಅಧ್ಯಕ್ಷರಿಂದ ಹಿಡಿದು ಎಲ್ಲರೂ ಕೂಡ ಈ ಮೂಡಾ ಪ್ರಕರಣವನ್ನ ರಾಜ್ಯದ ಜನರಿಗೆ ಸ್ವತಃ ವಿವರಿಸಿದ್ದಾರೆ. ಏನೇನು ಯಾರ ಕಾಲದಲ್ಲಿ ಏನೇನಾಗಿದೆ, ಯಾರ್ಯಾರು ಏನೇನು ಮಾಡಿದ್ದಾರೆ, ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಆಗಲಿ ಸರ್ಕಾರದ ಪಾತ್ರ ಆಗಲಿ ಇಲ್ಲ. ಇದು BJP ಅವಧಿನಲ್ಲಿ ಸೈಟನ್ನ ಕೊಟ್ಟಿರ್ತಕ್ಕಂಥದ್ದು. ಇದು ಅವರ ಜಮೀನು ಕಳ್ಕೊಂಡಿರೋದಕ್ಕೆ ಜಮೀನಿಗೆ ಬದಲಿಯಾಗಿ ನಿವೇಶನಗಳನ್ನ ಕೊಟ್ಟಿದ್ದಾರೆ ಹೊರತು ಇದು ಬೇರೆ ಏನೂ ಅಲ್ಲ. ಇದೊಂದು ದುರುದ್ದೇಶ ಪೂರ್ವಕ ಒಂದು ಕ್ರಮ. ರಾಜ್ಯಪಾಲರು ತಕ್ಷಣ ಇದನ್ನ ಹಿಂಪಡಿಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತಾರೆ. ಯಾವ್ದಾದ್ರು ಒಂದು ಸಂಸ್ಥೆಯಿಂದ ಇದು ತನಿಖೆ ಆಗಬೇಕು. ಸರ್ಕಾರ, ವಿರೋಧ ಪಕ್ಷಗಳು ಮತ್ತು ಸಾರ್ವಜನಿಕರಲ್ಲಿ ಕೇಳಿಬಂದಂಥ ಚರ್ಚೆ ವಿಚಾರವಾಗಿ ಇವತ್ತು ಆಯೋಗವನ್ನು ರಚನೆ ಮಾಡಿದ್ದಾರೆ. ನಿವೃತ್ತ ನ್ಯಾಯಾಧೀಶರ ತನಿಖೆಗೆ ಕೊಟ್ಟಿದ್ದಾರೆ. ಸೊ ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ತದೆ. ತನಿಖೆ ಆದಮೇಲೆ ಅದರಲ್ಲಿ ಏನಾದರೂ ಲೋಪದೋಷಗಳು ಕಂಡು ಬಂತು ಅಂದರೆ, ಸರ್ಕಾರದಿಂದನೋ ಮುಖ್ಯಮಂತ್ರಿಗಳಿಂದನೋ ಏನಾದ್ರು ಲೋಪದೋಷಗಳು, ಖಂಡಿತ ಕ್ರಮ ತಗೊಳ್ಳೋಕೆ ಅವಕಾಶ ಇದೆ. ಇಲ್ಲಿ ಏನೂ ಇಲ್ಲದೆ ಯಾರೋ ಅರ್ಜಿ ಕೊಟ್ಟರು ಅಂತೇಳಿ ಆ ಅರ್ಜಿನ ಮೇಲೆ ಇವತ್ತು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿರೋದು ಅದೊಂದು ಸಂವಿಧಾನಕ್ಕೂ ಅಪಮಾನ, ಆಡಳಿತ ವ್ಯವಸ್ಥೆಗೂ ಅಪಮಾನ, ಇದೊಂದು ಹಾಸ್ಯಾಸ್ಪದ. ಇದರಲ್ಲಿ ಬೇರೆ ಏನಿದೆ ಅಂತೇಳಿ ನನಗೆ ಕಾಣಿಸ್ತಾ ಇಲ್ಲ.
ಆರಂಭದಿಂದಲೂ ಸಿಎಂ ರಾಜೀನಾಮೆ ಕೇಳ್ತಾನೆ ಇದ್ದಾರೆ ಸರ್ ಈ ವಿಚಾರವಾಗಿ.
ಅಲ್ಲ, ಎಲ್ಲರೂ ಕೇಳ್ತಾರೆ ರೀ, ಸೀಟಿಗೆ ಅರ್ಜಿ ಹಾಕೋಬೇಕು ಅಂತ ಹೇಳಿ, ಎಲ್ರಿಗೂ ಏನಾರ ಮಾಡಿ Congress ಸರ್ಕಾರನ ಅಸ್ಥಿರಗೊಳಿಸ್ಬೇಕು ಅಂತೇಳಿ BJP ಅವರಿಗೆ, JDS ಅವ್ರಿಗೆ ಒಂದು ಮೊದಲಿಂದನೂ ಹೇಳ್ಕೊಂಡು ಬಂದರು. ಏನು ಹೇಳಿದ್ರು, 3 ತಿಂಗಳಿಗೆ ಬಿದ್ದೋಯ್ತದೆ ಅಂದರು, 20 ಜನ ಬಂದ್ಬಿಡ್ತಾರೆ ಅಂದರು, 50 ಜನ ಬಂದ್ಬಿಡ್ತಾರೆ ಅಂತ ಅಂದರು. ಈಗ ಒಂದು ವರ್ಷ ಗಡುವು ಕೊಟ್ಟಿದ್ದಾರೆ. ಹಿಂಗೆ ಏನೇನೋ ಒಂದೊಂದು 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 ಅವ್ರ ಶಾಸಕರನ್ನ, ಅವರ ಸರ್ಕಾರನ, ಅವರ ಇದನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ, ಅವರ ಒಂದು ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಕೆಲವರು ಅವಾಗವಾಗ ಈ ಥರ ಡೈಲಾಗ್ಗಳನ್ನ ಬಿಡ್ತಾ ಇರ್ತಾರೆ. ಆ ಡೈಲಾಗ್ಗಳಿಗೆ ಎಷ್ಟು ಮಾನ್ಯತೆ ಇದೆ ಅಂತೇಳಿ ಗೊತ್ತು ನಿಮಗೆ. ಇವತ್ತು ಹೇಳ್ತಾರೆ, ಮುಂದಕ್ಕೆ ಹೋಯ್ತಾ ಇರ್ತಾರೆ. ಯಾವುದು ಕೂಡ ಅವರ ರಾಜಕೀಯ ಜೀವನದಲ್ಲಿ ಯಾವುದು ಕೂಡ ಒಳ್ಳೆದನ್ನ ಹಿಡಿದು ಸಾಧನೆ ಮಾಡಿದಂತಾಗ್ಲಿ, ಅದನ್ನ ನಿರೂಪಣೆ ಮಾಡಿದಂಥದ್ದಾಗ್ಲಿ, ನಿರೂಪಿಸ್ತಕ್ಕಂಥದ್ದಾಗ್ಲಿ ಇವತ್ತಿನವರೆಗೂ ಆಗಿಲ್ಲ. ಸುಳ್ಳು ಅವರ ಜೀವನ, ಸುಳ್ಳಿನಲ್ಲಿ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷ ಕಳೆದ 10 ವರ್ಷ 3 ತಿಂಗಳು ಏನು ನರೇಂದ್ರ ಮೋದಿ ಅವರ NDA ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ದೇಶದಲ್ಲಿ ವಿರೋಧ ಪಕ್ಷದಲ್ಲಿ ಆಡಳಿತ ನಡೆಸ್ತಕ್ಕಂಥ ರಾಜ್ಯಗಳನ್ನ ಅಸ್ಥಿರ ಮಾಡ್ತಕ್ಕಂಥದ್ದು ಮೊದಲಿಂದನೂ ಕೂಡ ನಡ್ಕೊಂಡು ಬಂದಿರತಕ್ಕಂಥದ್ದು. ಅವರು ಇನ್ಕಮ್ ಟ್ಯಾಕ್ಸು, ED, CBI, ನ್ಯಾಯಾಲಯಗಳು ಮತ್ತು ಇವತ್ತು ರಾಜ್ಯಪಾಲರ ಕಚೇರಿಗಳು ಇವರ ಕೈಬೊಂಬೆಯಾಗಿ, ನರೇಂದ್ರ ಮೋದಿ ಸರ್ಕಾರದ ಕೈಬೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕೆಲವು ಸಂದರ್ಭದಲ್ಲಿ ನ್ಯಾಯಾಲಯಗಳು ಕೂಡ ಆದೇಶಗಳನ್ನು ನೋಡಿದಾಗ ಜಸ್ಟಿಸು ಸಿಗುತ್ತಾ ಇಲ್ವಾ ಅಂತಕ್ಕಂಥದ್ದು ಕೂಡ ಕೆಲವು ಸಂದರ್ಭಗಳಲ್ಲಿ ಕಾಣ್ತಾ ಇದ್ದೀವಿ. ಸೊ ಹಾಗಾಗಿ ಜನ ಕೂಡ ಒಂದು ಕಡೆ ಭ್ರಮನಿರಸರಾಗಿದ್ದಾರೆ.
ಇವತ್ತು ಅವರು ಹಳ್ಳಿಗಳಿಂದ ಸಾಮಾನ್ಯ ಕುಟುಂಬದಿಂದ ಬಂದು ಇವತ್ತು ಇವತ್ತು ಎರಡನೇ ಬಾರಿಗೆ ಇವತ್ತು ದಿವಸ ಮುಖ್ಯಮಂತ್ರಿಗಳಾಗಿದ್ದಾರೆ. 136 ಸೀಟ್ಗಳ ಅವ್ರ ನೇತೃತ್ವದಲ್ಲಿ ಪಡ್ಕೊಂಡು ಸರ್ಕಾರವನ್ನು ರಚನೆ ಮಾಡಿದ್ದೀವಿ. 5 ವರ್ಷ ಹಿಂದೆನೂ ಕೂಡ 13ರಿಂದ 18 ಅವರು ಸರ್ಕಾರವನ್ನು ನಡೆಸಿದ್ದಾರೆ. 15 ಬಾರಿ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಇವತ್ತು ದೇವರಾಜ ಅರಸು ಅವರ ನಂತರ ಯಾರಾದರೂ 5 ವರ್ಷ ಪೂರೈಸಿಗೊಳಿಸಿದ್ರೆ ಇವತ್ತು ಅದು ಸಿದ್ದರಾಮಯ್ಯನವರು. ದೇವರಾಜ ಅರಸು ಅವರ ನಂತರ ಒಬ್ಬ ಹಿಂದುಳಿದ ನಾಯಕ, ಇವತ್ತು ಜನಪ್ರಿಯ ನಾಯಕ, ಜನಪರವಾಗಿ ಬಡವರಿಗಾಗಿ ರೈತರಿಗಾಗಿ ಯೋಜನೆ ಕೊಟ್ಟಂಥವರು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ 40 ವರ್ಷ ಸುದೀರ್ಘ ಜೀವನದಲ್ಲಿ ಇವತ್ತು ಒಂದೇ ಒಂದು ಕಪ್ಪು ಚುಕ್ಕಿಯನ್ನು ತಿಳಿಸ ಕಳಂಕವನ್ನು ಹೊಂದ್ಕೊಂಡಿಲ್ಲ. ಏನಾದರೂ ಮಾಡಿ ಅವರ ಜನಪ್ರಿಯತೆಗೆ ಇವತ್ತು ಅವರಿಗೆ ಮಸಿ ಬಳಿಬೇಕು ಅಂತ ತಿಳ್ಕೊಂಡು ಇದೊಂದು ಷಡ್ಯಂತ್ರ. ಅದ್ರ ಜೊತೆಗೆ ಏನು 136 ಸೀಟ್ಗಳು ಪಡ್ಕೊಂಡು ನಾವು Congress ಸರ್ಕಾರ ರಚಿಸಿದ್ದೀವಿ. ಈ ಸರ್ಕಾರವನ್ನು ದುರ್ಬಲಗೊಳಿಸುವ ಪ್ರಯತ್ನ ಇದೆ. ನಾವು ಇದನ್ನ ಕಾನೂನಾತ್ಮಕ ಹೋರಾಟವನ್ನು ಮಾಡ್ತೇವೆ. ನಮಗೆ ನಿಶ್ಚಿತವಾಗಿ ಜಯ ಸಿಗ್ತದೆ, ಇದರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಅದರಲ್ಲಿ ಏನೂ ಕೇಸೇ ಇಲ್ಲ ಇವತ್ತು ದಿವಸ. When there is a no case, then try to make a case. ಅದರಲ್ಲಿ ಏನೂ ಹುರುಳಿಲ್ಲ. ನ್ಯಾಯಾಲಯದಲ್ಲಿ ಇವತ್ತು ದಿವಸ ನಮಗೆ ಕೂಡಲೇ ಇವತ್ತು ದಿವಸ ಅದಕ್ಕೆ ನಮಗೆ ನ್ಯಾಯ ಸಿಗ್ತದಂಥ ಸಂಪೂರ್ಣವಾದಂಥ ವಿಶ್ವಾಸ ನಮಗಿದೆ. ಅದ್ರ ಜೊತೆಗೆ ಇದನ್ನ ಇವರು ಏನು ಗಂತಿ ರಾಜ್ಯಪಾಲರು BJP ಯ ಷಡ್ಯಂತ್ರ, ಕೇಂದ್ರ ಸರ್ಕಾರ ಇವತ್ತು ಏನು ರಾಜ್ಯಪಾಲರ ಮೂಲಕ ಮಾಡಿಸಿದರೆ ಇದನ್ನ ಜನರ ಬಳಿಗೆ ಒಯ್ತೀವಿ. ಇದು ರಾಜ್ಯದ ಜನರ ಹೋರಾಟ ಆಗ್ತದೆ. ಇದರ ಪರಿಣಾಮವನ್ನ ಇವತ್ತು ಕೇಂದ್ರ ಸರ್ಕಾರ, ಘನತೆಯುತ ರಾಜ್ಯಪಾಲರು ಇದನ್ನೆಲ್ಲವನ್ನು ಕೂಡ ಅತಿ ಶೀಘ್ರದಲ್ಲೇ ಅದನ್ನ ತಿಳ್ಕೊಳ್ಳುವಂಥ, ಪಶ್ಚಾತ್ತಾಪ ಪಡುವಂಥ ಒಂದು ಪ್ರಸ್ತುತ ಪರಿಸ್ಥಿತಿ ಬರ್ತದೆ. ನಾವು ಘನತೆಯುತ ರಾಜ್ಯಪಾಲರಿಂದ ಇದನ್ನ ನಾವು ಅಪೇಕ್ಷೆ ಮಾಡಿರಲಿಲ್ಲ. ಯಾಕಂದರೆ ಅವತ್ತೇನು TJ Abraham ಅವರು ಅರ್ಜಿ ಕೊಡ್ತಾರೆ 11:30 ಗಂಟೆಗೆ, ಸಾಯಂಕಾಲ 5:30ಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಖುದ್ದಾಗಿ ಹಿಂದೆ ಒಂದು ಮಾಹಿತಿ ಕೇಳಿದ ಸಂದರ್ಭದ ಅನುಗುಣವಾಗಿ ಒಂದು ಡಿಟೇಲ್ ರಿಪೋರ್ಟನ್ನು ಕೂಡ ಕೊಡ್ತಾರೆ. ತದನಂತರ ನಾವು ಕ್ಯಾಬಿನೆಟ್ನಲ್ಲಿ ನಿರ್ಣಯ ಮಾಡಿ ಸುದೀರ್ಘವಾದಂಥ ಒಂದು ಉತ್ತರವನ್ನು ಘನತೆಯುತ ರಾಜ್ಯಪಾಲರಿಗೆ ಕೊಟ್ಟಿದ್ದೀವಿ. ಅದೇ ದಿವಸ ಯಾವತ್ತು TJ Abraham ಅವರು ಅರ್ಜಿ ಕೊಡ್ತಾರೆ 11:30ಗೆ, ಸಾಯಂಕಾಲ 5:30ಗೆ ಮುಖ್ಯ ಕಾರ್ಯದರ್ಶಿಗಳು ಖುದ್ದಾಗಿ ಹೋಗಿ ರಿಪ್ಲೈ ಕೊಡ್ತಾರೆ. ರಾತ್ರಿ 10:30ಗೆ ಘನತೆಯುತ ರಾಜ್ಯಪಾಲರು ನೋಟಿಸನ್ನು ಕೊಡ್ತಾರೆ. ಈ ತರಾತುರಿ ಮೇಲೆ ಇವತ್ತು ದಿವಸ ನಮಗೆ ಸಂಶಯ ಇತ್ತು, ಎಲ್ಲರಿಗೂ ಸಂಶಯ ಇತ್ತು ರಾಜ್ಯ ಜನತೆಗೆ. ಅದೇ ಹಿಂದೆ ಜೊಲ್ಲೆ ಅವರು ಇನ್ನಿತರ ಸಚಿವರ ಮೇಲೂ ಕೂಡ ಪ್ರಾಸಿಕ್ಯೂಷನ್ಸ್ಗೆ ಇವತ್ತು ಘನತೆಯುತ ರಾಜ್ಯಪಾಲರ ಮುಂದಿತ್ತು.
ಅಷ್ಟೇ ಇತ್ತೀಚೆಗೆ ಕುಮಾರಸ್ವಾಮಿ ಅವ್ರ ಮೇಲೆ, ಮಾಜಿ ಮುಖ್ಯಮಂತ್ರಿಗಳು ಇಂದು ಕೇಂದ್ರ ಸಚಿವರು, ಅವ್ರ ಮೇಲೆ ಕಳೆದ 8-9 ತಿಂಗಳಿಂದ ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿ ಅವ್ರ ಮುಂದೆ ಪೆಂಡಿಂಗ್ ಇದೆ. ಸೊ 8-9 ತಿಂಗಳದು ರಾಜ್ಯಪಾಲರಿಗೆ ಜರೂರಿ ಅನಿಸ್ಲಿಲ್ಲ. ಜೊಲ್ಲೆ ಅವ್ರ ಮೇಲೆ ಇನ್ನಿತರ ಸಚಿವರ ಮೇಲೆ ಇರುವಂತದ್ದು ಜರೂರಿ ಅನಿಸ್ಲಿಲ್ಲ. ಅದೇ ದಿವಸ 11:30 ಕೊಟ್ಟು ರಾತ್ರಿ 10:30ಗೆ ತರಾತುರಿಯಲ್ಲಿ ಕೊಡ್ತಾರಂದ್ರೆ ಇದು ಘನತೆ ಹೊತ್ತ ರಾಜ್ಯಪಾಲರೇನಿದೆ. ಈಗ ಈ BJP ನೇತೃತ್ವದ ಕೇಂದ್ರ ಸರ್ಕಾರ ಯಾವ ರೀತಿ ವೆಸ್ಟ್ ಬೆಂಗಾಲ್ನಲ್ಲಿ ಮಾಡಿದೆ, ಯಾವ ರೀತಿ ಡೆಲ್ಲಿಯಲ್ಲಿ ಮಾಡಿದೆ, ಯಾವ ರೀತಿ ತಮಿಳುನಾಡು ಮಾಡಿದೆ, ಇನ್ನಿತರ ರಾಜ್ಯಗಳು ಮಾಡಿದೆ, ಅದನ್ನ ನಮ್ಮ ರಾಜ್ಯದಲ್ಲೂ ಕೂಡ ಘನತೆ ಹೊತ್ತ ರಾಜ್ಯಪಾಲರ ಮುಖಾಂತರ ಇಂಥ ಒಂದು ಕೆಟ್ಟ ಸಂಪ್ರದಾಯವನ್ನು ಹಾಕ್ಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ನಾವು ಹೇಳ್ತೀವಿ ಅಷ್ಟೇ.
ರಾಜ್ಯಪಾಲರು ಇವತ್ತು ಕೇಂದ್ರದ BJP ಸರ್ಕಾರದ ಒತ್ತಡದಲ್ಲಿ ಯಾವುದೇ ಪುರಾವೆಗಳಿಲ್ಲದೆ, ದಾಖಲೆಗಳಿಲ್ಲದೆ ಸುಳ್ಳು ದೂರುಗಳನ್ನು ಸೃಷ್ಟಿ ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯಜಿಯವರಿಗೆ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಅನುಮತಿ ಕೊಟ್ಟಂಥದ್ದು ಇದು ಕಾನೂನು ಬಾಹಿರ ಕ್ರಮ, ಅಸಂವಿಧಾನಾತ್ಮಕವಾದಂಥ ಒಂದು ಕ್ರಮ. ಇದನ್ನು ತೀವ್ರವಾಗಿ ಖಂಡಿಸ್ತೇನೆ. ಮತ್ತೆ ಒಂದು BJP ಪಕ್ಷದ ಏಜೆಂಟ್ರಂತೆ ವರ್ತಿಸುತ್ತಿರುವಂಥ ರಾಜ್ಯಪಾಲರನ್ನು ವಜಾ ಮಾಡಬೇಕು ಅಂತ ಹೇಳಿ ಮಹಾಮಹಿಮ ರಾಷ್ಟ್ರಪತಿಯವರಿಗೆ ಒತ್ತಾಯ ಮಾಡ್ತಾ ಇದ್ದೇನೆ. ಮಾನ್ಯ ರಾಜ್ಯಪಾಲರವರು ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಇದ್ದುಕೊಂಡು ಇವತ್ತು ಅದನ್ನು ದುರ್ಬಳಕೆ ಮಾಡಿಕೊಂಡು ಇವತ್ತು ಯಾವುದೋ ಒಂದು ಹಳೆಯ ಪ್ರಕರಣದ ನೆಪದಲ್ಲಿ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದಂಥ ಸರ್ಕಾರವನ್ನು ಕೆಡವಲಿಕ್ಕೆ, ರಾಜ್ಯದ ಆಡಳಿತ ಇವತ್ತು ಅಸ್ಥಿರ ಮಾಡಲಿಕ್ಕೆ, ಬುಡಮೇಲು ಮಾಡಲಿಕ್ಕೆ ಏನು ಇವತ್ತು ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ರಾಜ್ಯದ ಜನ ಅವರಿಗೆ ಕ್ಷಮೆ ಮಾಡೋದಿಲ್ಲ. BJP ಯಾವತ್ತಿಗೂ ಪ್ರಜಾಪ್ರಭುತ್ವ ವಿರೋಧಿ. ಹಿಂದೇನೂ ಕರ್ನಾಟಕ ರಾಜ್ಯದಲ್ಲಿ 2 ಸಲ ಹಿಂಬಾಗಿಲಿನಿಂದ ಆಪರೇಷನ್ ಕಮಲ್ ಮಾಡಿ ಸರ್ಕಾರವನ್ನು ಬೀಳಿಸಿದ್ದಾರೆ. ಈ ಸಲ ರಾಜ್ಯದ ಜನ 136 ಸ್ಥಾನಗಳಲ್ಲಿ ನಮಗೆ ಇವತ್ತು ಆಶೀರ್ವಾದ ಮಾಡಿ ಗೆಲ್ಲಿಸಿಕೊಟ್ಟಿದ್ದಾರೆ. ಮಾನ್ಯ ಸಿದ್ದರಾಮಯ್ಯಜಿಯವರು ಅತ್ಯಂತ ಜನಪರ, ಜೀವಪರ ಆಡಳಿತವನ್ನು ಕೊಡ್ತಾ ಇದ್ದಾರೆ. ಅವರ ಜನಪ್ರಿಯತೆ, Congress ಪಕ್ಷದ ಕಾರ್ಯಕ್ರಮಗಳನ್ನು ಸಹಿಸದೆ ಒಂದು ಷಡ್ಯಂತ್ರ ಮಾಡಿ ಈ ರೀತಿ ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಇದರ ವಿರುದ್ಧ ಜನಾಂದೋಲನ ಮಾಡ್ತೇವೆ, ಕಾನೂನಾತ್ಮಕ ಹೋರಾಟವನ್ನು ಮಾಡ್ತೇವೆ. ಮತ್ತು ಇವರು ಏನೇ ತಿಪ್ಪರ್ಲಾಗ ಹಾಕಿದ್ರು Congress ಪಕ್ಷ 5 ವರ್ಷಗಳವರೆಗೆ ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಅವರ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಜನ ಬೆಂಬಲ ಕೊಡೋದಿಲ್ಲ. Congress ಪಕ್ಷ ಇನ್ನೂ ಗಟ್ಟಿ ಆಗ್ತದೆ. ಸರ್ಕಾರ ಇನ್ನು ಹೆಚ್ಚಿನ ರೀತಿಯಲ್ಲಿ ಬಡವರ ಪರ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.